RJ Quiz Bits YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಇಂಟ್ರೆಸ್ಟಿಂಗ್ ಕ್ವಿಜ್ ಚಾಲೆಂಜ್. ಪ್ರತಿಯೊಬ್ಬರಿಗೂ 10 ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಸರಿಯಾದ ಉತ್ತರವನ್ನು ಕಂಡುಹಿಡಿಯಲು ನಿಮಗೆ ಕೇವಲ 20 ಸೆಕೆಂಡ್ಗಳು ಇರುತ್ತದೆ. ಪ್ರತಿ ಸರಿಯಾದ ಉತ್ತರಕ್ಕೆ ನೀವು ಒಂದು ಅಂಕವನ್ನು ಪಡೆಯುತ್ತೀರಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಮಧ್ಯದಲ್ಲಿ ನಿಮಗೂ ಸಹ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಆ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ರಿಯಲ್ಮಿ ಟೆಕ್ ಲೈಫ್ ಬಡ್ಸ್ ಬಹುಮಾನವನ್ನು ಗೆಲ್ಲಿ. ನೀವು ಪ್ರತಿದಿನ ಬಹುಮಾನವನ್ನು ಗೆಲ್ಲಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ.
ಪುನೀತ್ ರಾಜ್ಕುಮಾರ್ ಅವರ ಬಾಲ್ಯದ ನಿಜವಾದ ಹೆಸರೇನು? A Lohith Rajkumar, B Vinay Rajkumar, C Raghavendra Rajkumar, D Naveen Kumar Gowda.
Option A Lohith Rajkumar.
Puneeth Rajkumar ಅವರು ಯಾವಾಗ ಜನಿಸಿದರು? A 17 March 1972, B 17 March 1975, C 17 March 1978, D 17 March 1970.
Option B 17 March 1975.
Puneeth Rajkumar ಅವರು ಬಾಲ ಕಲಾವಿದನಾಗಿ ಆಡಿದ ಮೊದಲ ಹಾಡು ಯಾವುದು? ಎ ಕಾಣದಂತೆ ಮಾಯವಾದ, ಬಿ ರಂಗವಿಠಲ, ಸಿ ಬಾನದಾರಿಯಲ್ಲಿ, D Suryanarayana.
Option A ಕಾಣದಂತೆ ಮಾಯವಾದ.
ರಾಂಗ್. ಸರಿಯಾದ ಉತ್ತರ ಸಿ ಬಾನದಾರಿಯಲ್ಲಿ. ಪುನೀತ್ ರಾಜ್ಕುಮಾರ್ ಅವರಿಗೆ ಯಾವುದರ ಬಗ್ಗೆ ಸಾಕಷ್ಟು ಕ್ರೇಜ್ ಇತ್ತು? ಎ ಪುರಾತನ ಸಂಗ್ರಹಗಳು, ಬಿ ಕ್ರೀಡಾ ಉಪಕರಣಗಳು, ಸಿ ಮೊಬೈಲ್ಗಳು, ಡಿ ಕಾರು ಮತ್ತು ಬೈಕ್ಗಳು.
ಆಪ್ಷನ್ ಡಿ ಕಾರು ಮತ್ತು ಬೈಕ್ಗಳು.
ಸರಿಯಾದ ಉತ್ತರ. ಪುನೀತ್ ರಾಜ್ಕುಮಾರ್ ಅಭಿನಯಿಸಿದ ಮೊದಲ ಚಲನಚಿತ್ರ ಯಾವುದು? ಎ ಪ್ರೇಮದ ಕಾಣಿಕೆ, ಬಿ ಸನಾದಿ ಅಪ್ಪಣ್ಣ, ಸಿ ಎರಡು ನಕ್ಷತ್ರ, ಡಿ ಬೆಟ್ಟದ ಹೂವು.
ಆಪ್ಷನ್ ಎ ಪ್ರೇಮದ ಕಾಣಿಕೆ.
ಪುನೀತ್ ರಾಜಕುಮಾರ್ ಅವರ ಮದುವೆಯಾದ ವರ್ಷ ಯಾವುದು? ಎ 1996, ಬಿ 1997, ಸಿ 1999, ಡಿ 1998.
Option D 1998.
Wrong. ಸರಿಯಾದ ಉತ್ತರ ಸಿ 1999. ಪುನೀತ್ ರಾಜಕುಮಾರ್ ಅವರಿಗೆ ಎಷ್ಟು ಜನ ಮಕ್ಕಳಿದ್ದಾರೆ? ಎ ಇಬ್ಬರು ಗಂಡು ಮಕ್ಕಳು, ಬಿ ಇಬ್ಬರು ಹೆಣ್ಣು ಮಕ್ಕಳು, ಸಿ ಒಂದು ಗಂಡು ಒಂದು ಹೆಣ್ಣು, ಡಿ ಒಂದು ಹೆಣ್ಣು ಮಕ್ಕಳು.
ಬಿ ಇಬ್ಬರು ಹೆಣ್ಣು ಮಕ್ಕಳು.
ಪುನೀತ್ ರಾಜಕುಮಾರ್ ನಾಯಕ ನಟನಾಗಿ ಎಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ? ಎ 26, ಬಿ 32, ಸಿ 29, ಡಿ 35.
Option C 29.
Wrong. ಸರಿಯಾದ ಉತ್ತರ ಬಿ 32. ಪುನೀತ್ ರಾಜಕುಮಾರ್ ಅವರು ಎಷ್ಟನೇ ವಯಸ್ಸಿನಲ್ಲಿ ಬಾಲ ಕಲಾವಿದರಾಗಿ ಪ್ರಾರಂಭಿಸಿದರು? ಎ 2 ವರ್ಷಗಳು, ಬಿ 3 ವರ್ಷಗಳು, ಸಿ 4 ವರ್ಷಗಳು, ಡಿ 1 ವರ್ಷ.
ಎ 2 ವರ್ಷ.
Wrong answer. ಸರಿಯಾದ ಉತ್ತರ ಡಿ 1 ವರ್ಷ. ಪುನೀತ್ ರಾಜಕುಮಾರ್ ಅವರು ಎಷ್ಟು ಸೈಮಾ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ? ಎ 4, ಬಿ 2, ಸಿ 3, ಡಿ 5.
Option A 4.
ವೀಕ್ಷಕರೇ, ನಿಮ್ಮ ಪ್ರಶ್ನೆ ಹೀಗಿದೆ. ಪುನೀತ್ ರಾಜಕುಮಾರ್ ಅಭಿನಯದ ಯಾವ ಸಿನಿಮಾ ಚಿತ್ರಮಂದಿರದಲ್ಲಿ 1 ವರ್ಷಗಳ ಕಾಲ ಪ್ರದರ್ಶನಗೊಂಡಿದೆ? ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ರಿಯಲ್ಮಿ ಟೆಕ್ ಲೈಫ್ ಬಡ್ಸ್ ಬಹುಮಾನವನ್ನು ಗೆಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾರು ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀರಾ ಅಂತ ನೋಡೋಣ. ತಪ್ಪದೆ ನೆಕ್ಸ್ಟ್ ವಿಡಿಯೋನ ನೋಡಿ. ಪ್ರತಿದಿನ ನಾವು ಕೇಳುವಂಥ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡಿ, ಬಹುಮಾನವನ್ನು ಗೆಲ್ಲಿ.
ಪುನೀತ್ ರಾಜಕುಮಾರ್ ಅಭಿನಯದ ಯಾವ ಸಿನಿಮಾಕ್ಕೆ ರಾಷ್ಟ್ರ ಚಲನಚಿತ್ರ ಪ್ರಶಸ್ತಿ ದೊರಕಿದೆ? ಎ ಭಕ್ತ ಪ್ರಹ್ಲಾದ, ಬಿ ಹೊಸ ಬೆಳಕು, ಸಿ ಬೆಟ್ಟದ ಹೂವು, ಡಿ ಚಲಿಸುವ ನಕ್ಷತ್ರ.
C ಬೆಟ್ಟದ ಹೂವು.
ಪುನೀತ್ ರಾಜಕುಮಾರ್ ನಡೆಸಿಕೊಡುತ್ತಿದ್ದ ದೂರದರ್ಶನ ಕಾರ್ಯಕ್ರಮ ಯಾವುದು? A Bigg Boss, B Sa Re Ga Ma Pa, C ಕನ್ನಡದ ಕೋಟ್ಯಾಧಿಪತಿ, D dance Karnataka dance.
C ಕನ್ನಡದ ಕೋಟ್ಯಾಧಿಪತಿ.
ಯಾವ ಚಿತ್ರದಲ್ಲಿ ಪುನೀತ್ ರಾಜಕುಮಾರ್ ನಾಯಕ ನಟನಾಗಿ ಪಾದಾರ್ಪಣೆ ಮಾಡಿದರು? A Akash, B Abhi, C Ajay, D Appu.
B Appu.
Puneeth Rajkumar ಯಾವ ಆಡಿಯೋ ಕಂಪನಿಯ ಸ್ಥಾಪಕರು? A PRK audio, B Anand audio, C Janakar Sangeet, D Raj audio.
Option A PRK audio.
Puneeth Rajkumar ಯಾವ IPL cricket ತಂಡದ ಬ್ರ್ಯಾಂಡ್ ರಾಯಭಾರಿಯಾಗಿದ್ದರು? A CSK, B RCB, C SRH, D MI.
B RCB.
Puneeth Rajkumar ಅವರನ್ನು ಪ್ರೀತಿಯಿಂದ ಅಭಿಮಾನಿಗಳು ಏನೆಂದು ಕರೆಯುತ್ತಾರೆ? A Appu, B Abhi, C Puneeth, D Raj.
Option A Appu.
Puneeth Rajkumar ಯಾವ ಸ್ಟಾರ್ ನಟ ಎಂದು ಗುರುತಿಸಲ್ಪಟ್ಟಿದ್ರು? A crazy star, B dynamic star, C power star, D challenging star.
C power star.
Puneeth Rajkumar ಎಷ್ಟು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ? ಎ 1, ಬಿ 2, ಸಿ 3, ಡಿ 4.
Option D 4.
Puneeth Rajkumar ನಟನೆಯ ಹೊರತಾಗಿ ಮತ್ತು ಯಾವುದಕ್ಕೆ ಹೆಸರುವಾಸಿಯಾಗಿದ್ದರು? ಎ ಹಾಡುಗಾರಿಕೆ ಮತ್ತು ಡ್ಯಾನ್ಸ್, ಬಿ ನಿರ್ದೇಶಕ, ಸಿ ನಿರ್ಮಾಪಕ, D screen play.
A ಹಾಡುಗಾರಿಕೆ ಮತ್ತು ಡ್ಯಾನ್ಸ್.
ಪುನೀತ್ ರಾಜ್ಕುಮಾರ್ ಯಾವ ಚಿತ್ರಕ್ಕಾಗಿ ತಮ್ಮ ಮೊದಲ ಕರ್ನಾಟಕ ರಾಜ್ಯ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ? A Milana, B Jackie, C Ajay, D Maurya.
Option A Milana.
It's the motherfucking Eagle Double G.